ನಮಸ್ಕಾರ. ಒಂದು ವಸ್ತು ಇನ್ನೊಂದು ವಸ್ತುವಾಗಿ ಪೂರ್ತಿಯಾಗಿ ಬದಲಾಗೋದನ್ನ ಎಲ್ಲಾದ್ರೂ ನೋಡಿದೀರಾ? ಕೇಳೋಕೆ ವಿಚಿತ್ರ ಅನ್ಸಿದ್ರೂ ಇದು ಕೆಮಿಸ್ಟ್ರಿ ಜಗತ್ನಲ್ಲಿ ನಡೆಯೋ ಒಂದು ಅದ್ಭುತ. ಇವತ್ ನಾವು ಎಥನಾಲ್ ಅನ್ನೋ ಒಂದು ವಸ್ತು ಹೇಗೆ ರೂಪಾಂತರಗೊಳ್ಳುತ್ತೆ, ಅದರ ಹಿಂದಿನ ಸೈನ್ಸ್ ಏನು ಅಂತ ನೋಡೋಣ.
ನೋಡೋಕೆ ಇದೇನೋ ಕೆಮಿಕಲ್ ಮ್ಯಾಜಿಕ್ ಥರನೇ ಕಾಣಿಸುತ್ತೆ ಅಲ್ವಾ? ಆದರೆ ಇದ್ರ ಹಿಂದೆ ಒಂದು ಪಕ್ಕಾ ವೈಜ್ಞಾನಿಕ ಪ್ರಕ್ರಿಯೆ ಇದೆ. ಬನ್ನಿ ಹಾಗಾದ್ರೆ ಈ ಮ್ಯಾಜಿಕ್ ಹಿಂದಿನ ಸೀಕ್ರೆಟ್ ಏನು ಅಂತ ನೋಡೋಣ.
ಈ ದೊಡ್ಡ ಟ್ರಾನ್ಸ್ಫಾರ್ಮೇಷನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಮೊದಲು ಉತ್ಕರ್ಷಣ ಅಂದ್ರೆ ಆಕ್ಸಿಡೇಷನ್ ಅನ್ನೋ ಒಂದು ಬೇಸಿಕ್ ಪ್ರಾಸೆಸ್ ಬಗ್ಗೆ ತಿಳ್ಕೋಬೇಕು. ತುಂಬಾ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಉತ್ಕರ್ಷಣಕ್ಕೆ ಎರಡು ಅರ್ಥ ಇದೆ. ಒಂದು, ಯಾವುದಾದ್ರೂ ವಸ್ತುವಿಗೆ ಆಕ್ಸಿಜನ್ ಸೇರೋದು ಅಥವಾ ಆ ವಸ್ತುವಿಂದ ಹೈಡ್ರೋಜನ್ ಹೊರಗೆ ಹೋಗೋದು. ಈ ಎರಡರಲ್ಲಿ ಯಾವುದು ನಡೆದ್ರೂ ಅದನ್ನ ನಾವು ಆಕ್ಸಿಡೇಷನ್ ಅಂತಾನೆ ಕರಿತೀವಿ.
ಸರಿ, ಈಗ ಈ ಡೆಫಿನೇಷನ್ ಇದೆಯಲ್ಲ, ಇದನ್ನ ಒಂದು ರಿಯಲ್ ಎಕ್ಸಾಂಪಲ್ಗೆ ಅಪ್ಲೈ ಮಾಡಿ ನೋಡೋಣ. ಇಲ್ಲಿ ನಾವೊಂದು ಮಾಲಿಕ್ಯೂಲ್ನ ಜರ್ನಿ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ನಮ್ಮ ಈ ಕೆಮಿಕಲ್ ಸ್ಟೋರಿಯ ಹೀರೋನೇ ಎಥೆನಾಲ್. ಇದರ ಕೆಮಿಕಲ್ ಫಾರ್ಮುಲಾ CH3CH2OH ಅಂತ. ಇಲ್ಲಿಂದಲೇ ನಮ್ಮ ಜರ್ನಿ ಶುರು ಆಗೋದು.
ಇಲ್ಲಿ ಗಮನಿಸಿ, ಎಥೆನಾಲ್ ಸುಮ್ಮನೆ ಹಾಗೆ ಬದಲಾಗಲ್ಲ. ಅದಕ್ಕೆ ಒಂದು ಆಕ್ಸಿಡೈಸಿಂಗ್ ಏಜೆಂಟ್ ಅಂದ್ರೆ ಉತ್ಕರ್ಷಣಕಾರಿ ಏಜೆಂಟ್ ಬೇಕು, ಜೊತೆಗೆ ಸ್ವಲ್ಪ ಹೀಟ್ ಕೂಡ ಬೇಕು. ಇವೆರಡೂ ಸೇರಿದಾಗ ಈ ಆರೋ ಮಾರ್ಕ್ ತೋರಿಸ್ತಾ ಇದೆಯಲ್ಲ, ಆಗ ಒಂದು ದೊಡ್ಡ ಬದಲಾವಣೆ ಆಗುತ್ತೆ.
ಹಾಗೂ ಆ ಬದಲಾವಣೆಯ final product ethanoic acid. So ಎಥೆನಾಲ್ನಿಂದ ಶುರುವಾದ ನಮ್ಮ ಜರ್ನಿ ಕಂಪ್ಲೀಟ್ ಆಗಿ ಹೊಸ ಪ್ರಾಪರ್ಟೀಸ್ ಇರೋ ಎಥೆನಾಯಿಕ್ ಆಸಿಡ್ ಸಿಕ್ಕಿದ ಮೇಲೆ ಮುಗಿಯುತ್ತೆ.
ಹಾಗಾದ್ರೆ ಈ ಪೂರ್ತಿ ಪ್ರೋಸೆಸ್ನ ಮುಂದಕ್ಕೆ ತಳ್ಳೋ ಆ ಇಂಪಾರ್ಟೆಂಟ್ ಫ್ಯಾಕ್ಟರ್ ಯಾವುದು? ಅದುವೇ ಆಕ್ಸಿಡೈಸಿಂಗ್ ಏಜೆಂಟ್. ಬನ್ನಿ, ಅದರ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ. ಈ ಆಕ್ಸಿಡೈಸಿಂಗ್ ಏಜೆಂಟ್ನ ಒಂದು ಹೆಲ್ಪರ್ ಅಂತ ಅನ್ಕೋಬೋದು. ಇದರ ಮೇನ್ ಕೆಲಸ ಏನು ಗೊತ್ತಾ? ಬೇರೆ ವಸ್ತುಗಳಿಗೆ ಆಕ್ಸಿಜನ್ ಕೊಡೋದು, ಇಲ್ಲಾಂದ್ರ ಅವರಿಂದ ಹೈಡ್ರೋಜನ್ ಕಿತ್ಕೊಂಡು ಆಕ್ಸಿಡೇಷನ್ ಪ್ರಾಸೆಸ್ನ ಕಂಪ್ಲೀಟ್ ಮಾಡೋದು.
ಇಲ್ಲಿ ಕಾಮನ್ ಆಗಿ ಬಳಸೋ ಎರಡು ಆಕ್ಸಿಡೈಸಿಂಗ್ ಏಜೆಂಟ್ಗಳಿವೆ. ಮೊದಲನೇದು ಅಲ್ಕಲೈನ್ ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್. ಇದನ್ನ KMnO4 ಮತ್ತು KOH mix ಮಾಡಿ ಮಾಡ್ತಾರೆ. ಇನ್ನು ಎರಡನೇದು ಆಸಿಡಿಫೈಡ್ ಪೊಟ್ಯಾಷಿಯಂ ಡೈಕ್ರೋಮೇಟ್. ಇದನ್ನ K2Cr2O7 ಜೊತೆ ಸಲ್ಫ್ಯೂರಿಕ್ ಆಸಿಡ್ ಹಾಕಿ ರೆಡಿ ಮಾಡ್ತಾರೆ. ಇವೆರಡಕ್ಕೂ ಎಥೆನಾಲ್ ಅನ್ನ ಎಥೆನಾಯಿಕ್ ಆಸಿಡ್ ಆಗಿ ಚೇಂಜ್ ಮಾಡೋ ಪವರ್ ಇದೆ.
ಸರಿ, ನಾವು ಇಲ್ಲಿವರೆಗೂ ನೋಡಿದ್ನಲ್ಲ, ಅದನ್ನೆಲ್ಲ ಒಟ್ಟಿಗೆ ಸೇರಿಸಿ ಈ ಇಡೀ ಪ್ರೋಸೆಸ್ನ ಒಂದ್ಸಲ ಶಾರ್ಟಾಗಿ ನೋಡೋಣ.
ನೋಡಿ, ಈ ಇಡೀ ಕೆಮಿಕಲ್ ಜರ್ನಿನ ಮೂರೇ ಮೂರು ಸಿಂಪಲ್ ಸ್ಟೆಪ್ಸ್ನಲ್ಲಿ ಹೇಳ್ಬೋದು. ಫಸ್ಟ್, ಎಥೆನಾಲ್ ತಗೊಳ್ಳಿ. ಸೆಕೆಂಡ್, ಅದಕ್ಕೆ ಆಕ್ಸಿಡೈಸಿಂಗ್ ಏಜೆಂಟ್ ಜೊತೆಗೆ ಹೀಟ್ ಆ್ಯಡ್ ಮಾಡಿ. ಆ್ಯಂಡ್ ಫೈನಲಿ ಎಥೆನೋಯಿಕ್ ಆಸಿಡ್ ಸಿಗುತ್ತೆ. ಅಷ್ಟೇ ಸಿಂಪಲ್ ಇದು.
ಹಾಗಾದ್ರೆ ಇದರಿಂದ ನಾವು ತಿಳ್ಕೊಳ್ಬೇಕಾದ ಮುಖ್ಯವಾದ ಪಾಯಿಂಟ್ ಏನು ಅಂದ್ರೆ, ಎಥೆನಾಲ್ ತಾನಾಗೇ ಏನೂ ಚೇಂಜ್ ಆಗಲ್ಲ. ಆಕ್ಸಿಡೈಸಿಂಗ್ ಏಜೆಂಟ್ ಸೇರಿಸಿದಾಗ ಮಾತ್ರವೇ ಈ ಟ್ರಾನ್ಸ್ಫಾರ್ಮೇಷನ್ ಆಗೋದು. ಇದು ಕಾಸ್ ಅಂಡ್ ಎಫೆಕ್ಟ್ ಅನ್ನೋದಕ್ಕೆ ಒಂದು ಪರ್ಫೆಕ್ಟ್ ಎಕ್ಸಾಂಪಲ್.
ಈ ಕೆಮಿಕಲ್ ಪ್ರಾಸೆಸ್ ಬರೀ ಲ್ಯಾಬ್ಗೆ ಮಾತ್ರ ಸೀಮಿತ ಅಲ್ಲ ಗೊತ್ತಾ?
ಕಬ್ಬಿನ ತುಕ್ಕು ಹೊಡೆಯೋದ್ರಿಂದ ಹಿಡಿದು ನಾವು ಕತ್ತರಿಸಿಟ್ಟ ಸೇಬು ಕಪ್ಪಾಗೋವರೆಗೂ ಎಲ್ಲ ಕಡೆನೂ ಆಕ್ಸಿಡೇಷನ್ ನಡೀತಾನೇ ಇರುತ್ತೆ. ಹಾಗಾದ್ರೆ ಈ ಪ್ರಾಸೆಸ್ನ ಎಫೆಕ್ಟ್ಸ್ ನಮ್ಮ ಡೈಲಿ ಲೈಫ್ನಲ್ಲಿ ಬೇರೆ ಎಲ್ಲೆಲ್ಲಿ ನೋಡ್ಬೋದು? ಸ್ವಲ್ಪ ಯೋಚನೆ ಮಾಡಿ ನೋಡಿ.